ವಿದ್ಯಾರ್ಥಿಗಳೇ, ನಾವು ಇಂದಿನ ತರಗತಿಯಲ್ಲಿ ಮಾಡುತ್ತಿರುವ Activity ಯಾವ್ದಪ್ಪ ಅಂತಂದ್ರೆ ಅವಿಭಾಜ್ಯ ಅಪವರ್ತನಗಳು ಅಂತೇಳಿ. ಸರಿ, ಈ Activity ನಾನು ಇಲ್ಲೊಂದು ಸಂಖ್ಯೆ ಕೊಟ್ಟಿದ್ದೀನಿ, ಎಪ್ಪತ್ತೇಳು ಅನ್ನೋ ಸಂಖ್ಯೆ ಇದೆ. ಈ ಎಪ್ಪತ್ತೇಳು ಸಂಖ್ಯೆಯ ಅವಿಭಾಜ್ಯ ಅಪವರ್ತನಗಳನ್ನು ನಾವಿಲ್ಲಿ ಕಂಡುಹಿಡ್ಕೊಳ್ಬೇಕಾಗಿದೆ. ಸರ್, ಈಗ ನೀವು Activity ಮೂಲಕ ಈ ಸಂಖ್ಯೆ ಯಾವ್ಯಾವ ಸಂಖ್ಯೆಯಿಂದ ಹೋಗುತ್ತೋ ಅದನ್ನ ನೀವು ಇಲ್ಲಿ ಪೇಸ್ಟ್ ಮಾಡ್ಬೇಕಾಗುತ್ತೆ. ಅಲ್ಲಿ ಕೆಲವೊಂದೆರಡು ಚಾ ಕಾರ್ಡ್ಸ್ ಇದೆ. ಆ ಕಾರ್ಡ್ಸ್ ಅಲ್ಲಿ ಇಲ್ಲಿ ಯಾವ್ಯಾವ ನಂಬರ್ನ ಈ ಯಾವ ಸಂಖ್ಯೆಯಿಂದ ಹೋಗುತ್ತೆ ಅನ್ನೋದನ್ನ ಇಲ್ಲಿ ಪೇಸ್ಟ್ ಮಾಡ್ಬೇಕಾಗತ್ತೆ, ಇಲ್ಲಿ ಯಾವ ಸಂಖ್ಯೆಯಿಂದ ಹೋಗುತ್ತೆ ಅನ್ನೋದನ್ನ ಪೇಸ್ಟ್ ಮಾಡ್ಬಿಟ್ಟು ನೀವೇನ್ ಮಾಡ್ಬೇಕಾಗತ್ತೆ, ಅಷ್ಟು ಕಂಡಿಡ್ಕೊಂಡು ಈ ಸಂಖ್ಯೆಯ ಅವಿಭಾಜ್ಯ ಅಪವರ್ತನಗಳನ್ನ ನೀವು ಕಂಡುಹಿಡ್ಕೊಳ್ಬೇಕಾಗುತ್ತೆ. ಅರ್ಥ ಆಗಿದೆಯಾ ಸರ್? ಇದು ಅವಿಭಾಜ್ಯ ಅಪವರ್ತನಗಳ Activity.
ನನ್ನ ಹೆಸರು ಲತಾ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮಗೆ ಬಂದು ನಮಗೆ ಬಂದ್ಬಿಟ್ಟು ಅವಿಭಾಜ್ಯ ಅಪವರ್ತನಗಳ ಚಟುವಟಿಕೆ. ನಮಗೆ ಬಂದ್ಬಿಟ್ಟು ಎಪ್ಪತ್ತೆರಡು ಸಂಖ್ಯೆ ಬಂದಿದೆ. ಇದನ್ನು ಅವಿಭಾಜ್ಯ ಅಪವರ್ತನ ಮಾಡಿ. ಇಲ್ಲಿ ಎರಡು ಅಂಟಿಸಿದೆ. ಇಲ್ಲಿ ಇಲ್ಲಿ ಎರಡನ್ನು ಪೇಸ್ಟ್ ಮಾಡಿದೆ. ಇಲ್ಲಿ ಎಪ್ಪತ್ತೆರಡನ್ನು ಭಾಗಿಸ್ಬೇಕು. ಎರಡರಿಂದ ಎರಡು ಮಗ್ಗಿದ್ದ ಹೋಗುತ್ತೆ. ಎಪ್ಪತ್ತೆರಡು ಮೊದಲನೇದಾಗಿ ಮೂವತ್ತಾರರಲ್ಲಿ
ಹ್ಮ್ ಸ್ಟಾಪ್ ಆಗಿದೆ ತಡಿ, ಫಸ್ಟ್ ಹೇಳ್ಬೇಕು ಅದನ್ನು. ಎಪ್ಪತ್ತೆರಡು ಎರಡು ಮಗ್ಗಿಲಿ ಹೋಗುತ್ತೆ, ಹಾಗಾಗಿ ಎರಡನ್ನು ನಾನು ಇಲ್ಲಿ ಪೇಸ್ಟ್ ಮಾಡ್ತೀನಿ ಅಂತ ಹೇಳಬೇಕು. ಎರಡನ್ನು ಪೇಸ್ಟ್ ಮಾಡಿದ ಮೇಲೆ ಎರಡು ಮಗ್ಗಿಯಿಂದ ಎಪ್ಪತ್ತೆರಡು ಮೂವತ್ತಾರಲ್ಲೇ ಹೋಗುತ್ತೆ, ಹಾಗೆ ಮೂವತ್ತಾರನ್ನು ನಾನು ಇಲ್ಲಿ ಪೇಸ್ಟ್ ಮಾಡ್ತೀನಿ ಅಂತ ಅಲ್ಲಿ ಪೇಸ್ಟ್ ಮಾಡಬೇಕಾಗತ್ತೆ, ಅಂಟಾಕ್ಬೇಕಾಗತ್ತೆ. ಈಗ ಮೂವತ್ತಾರು ಬಂತಲ್ವಾ? ಸರಿ, ಮೂವತ್ತಾರು ಮತ್ತೆ ಎರಡರ ಮಗ್ಗಿಯಿಂದ ಭಾಗವಾಗುತ್ತೆ, ಹಾಗಾಗಿ ಎರಡನ್ನು ನಾನು ಇಲ್ಲಿ ಪೇಸ್ಟ್ ಮಾಡ್ತೀನಿ ಅಂತ ಹೇಳಿ ಭಾಗಿಸಿ ಅದನ್ನು ಪೇಸ್ಟ್ ಮಾಡಿದ ಮೇಲೆ ಎರಡರ ಮಗ್ಗಿಯಿಂದ ಮೂವತ್ತಾರು ಹದಿನೆಂಟೇ ಹೋಗುತ್ತೆ, ಹಾಗಾಗಿ ಹದಿನೆಂಟನ್ನು ನಾನು ಈ ಬಾಕ್ಸಲ್ಲಿ ಪೇಸ್ಟ್ ಮಾಡ್ತೀನಿ, ಹಿಂಗೆ ಹೇಳ್ಬೇಕು. ಆಯಿತಾ? ಕಟ್ ಮಾಡಲಾ? ಮೂವತ್ತಾರು ಮುಗೀತಲ್ವಾ? ಈಗ ಹೇಳ್ಬೇಕದು ಮೂವತ್ತಾರು.
ಈಗ ಎಪ್ಪತ್ತೆರಡು ಸಂಖ್ಯೆ ಎರಡು ಮೂವತ್ತಾರಲೇ ಹೋಯ್ತು. ಈಗ ಮೂವತ್ತಾರು ಎರಡರ ಸಂಖ್ಯೆಯಿಂದಲೇ ಹೋಗುತ್ತೆ. ಈಗ ಮೂವತ್ತಾರು ಕೂಡ ಎರಡರ ಮಗ್ಗಿದ್ದಾನೆ ಹದಿನೆಂಟರಿಂದ ಹೋಗುತ್ತೆ.
ಎಕ್ಸ್ಪ್ಲೇನ್ ಮಾಡಮ್ಮ.
ಈಗ ಹದಿನೆಂಟು ಕೂಡ ಎರಡರ ಎರಡರ ಮಗ್ಗಿಯಿಂದ ಹೋಯ್ತು. ಒಂಬತ್ತು ಮೂರು ಮಗ್ಗಿದ್ದ ಹೋಯ್ತು.
ಮೂರು ಮೂರಲೇ ಒಂಬತ್ತು.
ಮೂರು ಮೂರಲೆ ಒಂಬತ್ತು.
ಅಪವರ್ತನಗಳು ಬರೀ ಮತ್ತು ಬೋರ್ಡ್ ಮೇಲೆ. ಎಪ್ಪತ್ತೆರಡು is equal ಅಂತ ಬರೀಬೇಕು. ಎಪ್ಪತ್ತೆರಡರ ಅವಿಭಾಜ್ಯ ಅಪವರ್ತನಗಳು, ಎಪ್ಪತ್ತೆರಡರ ಅವಿಭಾಜ್ಯ ಅಪವರ್ತನಗಳು ಅಂತ ಬರೀ. ಎಪ್ಪತ್ತೆರಡು is equal to ಇನ್ನೊಂದು ಎರಡು ಬಿಟ್ಟಲ್ಲಮ್ಮ. ಅಲ್ಲಿ ನೋಡ್ಕೊಂಡು ನೋಡ್ಕೊಂಡು ಬರೀ, ಅಲ್ಲಿ ಕಾಣಿಸುತ್ತಲ್ಲ ಅಲ್ಲಿ. ಈಗ ಇನ್ನೊಂದು ಮೂರು ಇದೆಯಲ್ಲ, ಇನ್ನೊಂದು ಮೂರು ಬಿಟ್ಟಲ್ಲ. ಎಕ್ಸ್ಪ್ಲೇನ್ ಮಾಡೋದು ಹೇಳಿದಾನೆ ಎಷ್ಟೆಷ್ಟು ಬಂತು ಅಂತ.
ಈಗ ಇಲ್ಲಿ ಎಪ್ಪತ್ತೆರಡು ಸಂಖ್ಯೆ ತಗೊಂಡಿದ್ವಿ. ಇಲ್ಲಿ ಎರಡು ಎರಡು ಮೂರಲೆ ಆರು, ಇಲ್ಲಿ ಇನ್ನು ಒಂದು ಉಳಿಯುತ್ತೆ. ಎರಡು ಆರಲೆ ಹನ್ನೆರಡು. ಇದು ಮೂವತ್ತಾರು ಸಂಖ್ಯೆ ಎರಡರಿಂದ ಎಪ್ಪತ್ತೇಳು ಮೂವತ್ತಾರು ಸಂಖ್ಯೆಯಿಂದ ಹೋಯಿತು. ಇಲ್ಲಿ ಎರಡು ಇಲ್ಲಿ ಮೂವತ್ತಾರು ಸಂಖ್ಯೆ ಎರಡು ಎರಡು ಒಂದ್ಲೆ ಎರಡು, ಇಲ್ಲಿ ಇನ್ನು ಒಂದು ಉಳಿತು. ಎರಡು ಎಂಟ್ಲೆ ಹದಿನಾರು. ಇಲ್ಲಿ ಇನ್ನು ಹದಿನೆಂಟು ಇದೆ, ಹದಿನೆಂಟು ಉಳಿದಿದೆ. ಎರಡು ಒಂಬತ್ತಲೆ ಹದಿನೆಂಟು. ಇಲ್ಲಿ ಮೂರು ಮೂರಲೆ ಒಂಬತ್ತು.
ಕಟ್ ಮಾಡಮ್ಮ.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಅಜಯ್ ಆರ್. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಎಪ್ಪತ್ತೆರಡರ ಅವಿಭಾಜ್ಯ ಅಪವರ್ತನವನ್ನು ಕಂಡುಹಿಡಿಯಲು ಹೊರಟಿದ್ದೇನೆ. ಎಪ್ಪತ್ತೆರಡು ಎರಡು ಸ ಎರಡರ ಮಗ್ಗಿಲಿ ಹೋಗುತ್ತೆ. ಹಾಗಾಗಿ ನಾನು ಇಲ್ಲಿ ಎರಡು ಪೇಸ್ಟ್ ಮಾಡ್ಕೋತೀನಿ. ಎಪ್ಪತ್ತೆರಡು ಎರಡರ ಮಗ್ಗಿಯ ಮೂವತ್ತಾರಲ್ಲೇ ಹೋಗುತ್ತೆ. ಅದಕ್ಕೆ ನಾನು ಇಲ್ಲಿ ಮೂವತ್ತಾರನ್ನ ಪೇಸ್ಟ್ ಮಾಡ್ಕೋತೀನಿ.
ಹಾಗೆ ಮೂವತ್ತಾರು ಕೂಡ ಎರಡರ ಮಗ್ಗಿಲೇ ಹೋಗುತ್ತೆ. ಹಾಗಾಗಿ ನಾನು ಇಲ್ಲಿ ಎರಡನ್ನ ಪೇಸ್ಟ್ ಮಾಡ್ಕೊತೀನಿ. ಮೂವತ್ತಾರು ಎರಡು ಎರಡರ ಮಗ್ಗಿಯ ಹದಿನೇ ಎರಡು ಹದಿನೆಂಟಲೇ ಹೋಗುತ್ತೆ. ಅದಕ್ಕೆ ಇಲ್ಲಿ ಹದಿನೆಂಟನ್ನ ಪೇಸ್ಟ್ ಮಾಡ್ಕೊತೀನಿ.
ಈಗ ಹದಿನೆಂಟನ್ನು ಭಾಗಿಸ್ಬೇಕು.
ಈಗ ಹದಿನೆಂಟನ್ನು ಭಾಗಿಸ್ಬೇಕು. ಹದಿನೆಂಟು ಕೂಡ ಎರಡರ ಮಗ್ಗಿಲೇ ಹೋಗುತ್ತೆ. ಹಾಗಾಗಿ ಇಲ್ಲಿ ಎರಡನ್ನ ಪೇಸ್ಟ್ ಮಾಡ್ಕೋತೀನಿ. ಈಗ ಎರಡರ ಮಗ್ಗಿಯ ಒಂಬತ್ತೇ ಹದಿನೆಂಟು ಭಾಗ ಆಗುತ್ತೆ. ಅದಕ್ಕೆ ನಾನಿಲ್ಲಿ ಒಂಬತ್ತನ್ನ ಪೇಸ್ಟ್ ಮಾಡ್ಕೋತೀನಿ.
ಪೂರ್ತಿ ಹೇಳಿದ್ಮೇಲೆ ತರಕ್ಕೆ ಹೋಗ್ಬೇಕು.
ಹದಿನೆಂಟನ್ನ ಭಾಗಿಸಿದಾಗ ಎರಡು ಒಂಬತ್ತಲೆ ಹದಿನೆಂಟು ಆಗುತ್ತೆ. ಹಾಗಾಗಿ ಈಗ ಒಂಬತ್ತು ಒಂಬತ್ತನ್ನ ಭಾಗಿಸ್ಬೇಕು. ಇದು ಇದು ಕೂಡ ಮೂರು ಮೂರರಿಂದ ಭಾಗ ಆಗುತ್ತೆ. ಅದಕ್ಕೆ ಅಲ್ಲಿ ಮೂರು ಸಂಖ್ಯೆನ ಪೇಸ್ಟ್ ಮಾಡ್ಕೊತೀನಿ. ಮೂರು ಮಗ್ಗಿ ಮೂರು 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 ಮಗ್ಗಿಯ ಮೂರರಿಂದನೇ ಒಂಬತ್ತು ಹೋಗುತ್ತೆ. ಮೂರು ಮೂರಲೇ ಒಂಬತ್ತು. ಹಾಗಾಗಿ ಇಲ್ಲಿ ಮೂರನ್ನ ಪೇಸ್ಟ್ ಮಾಡ್ಕೋತೀನಿ. ಈಗ ಈ ಸಂಖ್ಯೆಯ ಅವಿಭಾಜ್ಯ ಅಪವರ್ತನಗಳನ್ನು ಬರಿತೀನಿ. ಎಪ್ಪತ್ತೆರಡರ ಅವಿಭಾಜ್ಯ ಅಪವರ್ತನಗಳು. ಎಪ್ಪತ್ತೆರಡು ಅದರ ಅವಿಭಾಜ್ಯ ಅಪವರ್ತನಗಳು ಎರಡು ಇಂಟು ಎರಡು ಇಂಟು ಎರಡು ಮತ್ತು ಇಂಟು ಮೂರು ಇಂಟು ಮೂರು.
ಇದು ಮತ್ತೆ ಎರಡರಿಂದ ಇದು ಸುಲಭ ರೂಪಕ್ಕೆ ತರಬೇಕಾದ್ರೆ ಇಲ್ಲಿ ಎರಡು ಕ್ಯೂಬ್ ಅಂತ, ಇಲ್ಲಿ ಮೂರು ಸಂಖ್ಯೆ ಇದೆಯಲ್ಲ, ಅದಕ್ಕೆ ಎರಡು ಕ್ಯೂಬ್ ಅಂತ ಬರ್ಕೋಬೇಕು. ಮತ್ತು ಇಲ್ಲಿ ಮೂರು ಎರಡು ಸಂಖ್ಯೆ ಇರೋದ್ರಿಂದ ಎರಡು ಸ್ಕ್ವಯರ್ ಅಂತ ಬರ್ಕೊಂಡ್ರೆ ನಮಗೆ ಸುಲಭ ರೂಪಕ್ಕೆ ಸಿಗುತ್ತೆ.
ಮೂರು ಸ್ಕ್ವೇರ್. ಹ್ಞೂ ಮೂರು ರೈಟ್.
ಸ್ಕ್ವಯರ್.
ಹ್ಞೂ
ಧನ್ಯವಾದಗಳು.
ನನ್ನ ಹೆಸರು ಚಿರಂಜೀವಿ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ ಓದುತ್ತಿದ್ದೇನೆ. ಅವಿಭಾಜ್ಯ ಅಪವರ್ತನ ಕಂಡುಹಿಡಿಯೋಣ. ನನಗೆ ಕೊಟ್ಟಿರೋ ಸಂಖ್ಯೆ ನೂರ ಇಪ್ಪತ್ತು. ಈ ನೂರ ಇಪ್ಪತ್ತನ್ನ ಅಲ್ಲಿ ಪೇಸ್ಟ್ ಮಾಡೋಣ. ನೂರ ಇಪ್ಪತ್ತು ನೂರ ಇಪ್ಪತ್ತು ಯಾವ ಸಂಖ್ಯೆಯಿಂದ ಹೋಗುತ್ತೆ ಅಂತ ಕಂಡುಹಿಡಿಯೋಣ. ನೂರ ಇಪ್ಪತ್ತು ಎರಡು ಎರಡರಿಂದ ಭಾಗಿಸೋಣಂತೆ. ಈ ಈಗ ಈ ಎರಡನ್ನ ಪೇಸ್ಟ್ ಮಾಡ್ಕೊತೀನಿ. ನೂರ ಇಪ್ಪತ್ತೆರಡು ಎರಡು ಎರಡು ಅರವತ್ತೇ ಬರ್ತೈತೆ. ಈ ಅರವತ್ತನ್ನು ಪೇಸ್ಟ್ ಮಾಡ್ಕೊತೀನಿ. ಅರವತ್ತು ಯಾವ ಎರಡು ಮುಗಿದ ಹೋಗುತ್ತೆ. ಹಾಗಾಗಿ ಈಗ ಎರಡು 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 ಅರವತ್ತು ಎರಡು ಮುಗಿದ ಹೋಗುತ್ತೆ. ಈಗ ಅದಕ್ಕೆ ಮೂವತ್ತನ್ನ ಪೇಸ್ಟ್ ಮಾಡ್ತೀನಿ. ಎರಡು ಮೂವತ್ತಲೆ ಈಗ ಎರಡು ಮೂವತ್ತು ಹೋಗುತ್ತೆ. ಹಂಗಾಗಿ ಈಗ ಎರಡನ್ನು
ಎರಡನ್ನಲ್ಲಿ ಪೇಸ್ಟ್ ಮಾಡ್ತಾ ಇದ್ದೀನಿ.
ಈಗ ಎರಡನ್ನು ಪೇಸ್ಟ್
ಮಾಡಿ. ಮೂವತ್ತು ಎರಡರಿಂದ ಎಷ್ಟೇ ಹೋಗುತ್ತೆ? ಎಷ್ಟೇ ಹೋಗುತ್ತೆ?
ಹದಿನೈದು
ಹದಿನೈದಲೇ ಹೋಗುತ್ತೆ. ಹ್ಞೂ
ಹದಿನೈದು ಮೂರು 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 ಐದು ಮೂರು ಮೂರೈದು ಹದಿನೈದು ಮೂರೈದು.
ಮೂರೈದಲೇ ಹದಿನೈದು.
ಈಗ ಐದನ್ನು ಪೇಸ್ಟ್ ಮಾಡಿ.
ಈಗ ಅವಿಭಾಜ್ಯ ಅಪವರ್ತನವನ್ನು ತಿಳ್ಕೊಳ್ಳೋಣ.
ಹೇಳು, ಫಸ್ಟ್ ಹೇಳು.
ನೂರ ಇಪ್ಪತ್ತು ಎರಡರ ಮಗ್ಗಿದ್ದ ಹೋಗತ್ತೆ ಅರವತ್ತು, ಎರಡು ಅರವತ್ತಲೆ ನೂರ ಇಪ್ಪತ್ತು,
ನೂರ ಇಪ್ಪತ್ತು. ಹಾಂ,
ಎರಡು ಮೂವತ್ತಲೆ ಅರವತ್ತು, ಎರಡು ಅರವತ್ತು, ಎರಡು ಗುಣಿಸಿದಾಗ ಅರವತ್ತು,
ಮೂವತ್ತಲೇ ಹೋಗುತ್ತೆ. ಹ್ಞೂ,
ಎರಡು ಮೂವತ್ತಲೆ ಹೋಗತ್ತೆ, ಎರಡು ಹದಿನೈದು, ಎರಡು ಮೂವತ್ತಲೆ ಬರ್ತದೆ, ಎರಡು ಹದಿನೈದಲೆ ಹೋಗು ಹೋಗುತ್ತೆ. ಮೂರು ಮೂರ ಹದಿನೈದಲೆ ಮೂರು ಹದಿನೈದಲೆ
ಏಯ್ ಮೂರೈದಲೇ ಹದಿನೈದು.
ಮೂರೈದಲೆ ಹದಿನೈದು. ಈಗ ಅವಿಭಾಜ್ಯ ಅಪವರ್ತನ ತಿಳ್ಕೊಳ್ಳೋಣ. ಅವಿಭಾಜ್ಯ ಅಪವರ್ತನ ಬರೀ ನೂರ ಇಪ್ಪತ್ತರ
ಹೇಳ್ಕಂತ ಬರೆಯಾ.
ಎರಡು ಎರಡು ಇಂಟು ಎರಡು ಇಂಟು ಎರಡು ಇಂಟು
ಮೂರು ಮೂರು ಎರಡು.
ಎಂಟು.
ಹ್ಞೂ ಸರಿ,
ಧನ್ಯವಾದ.
ನನ್ನ ಹೆಸರು ದೀಕ್ಷಿತ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನಗೆ ಬಂದಿರುವ Activity ಏನಂದರೆ, ನೂರ ಇಪ್ಪತ್ತರ ಅವಿಭಾಜ್ಯ ಅಪವರ್ತನಗಳನ್ನು ಕಂಡುಹಿಡ್ಕೊಳ್ಬೇಕು. ನಾನಿವಾಗ ನೂರ ಇಪ್ಪತ್ತರ ಅವಿಭಾಜ್ಯ ಅಪವರ್ತನಗಳನ್ನು ಕಂಡುಹಿಡಿಯುತ್ತೇನೆ. ನೂರ ಇಪ್ಪತ್ತು ಎರಡರ ಮಗ್ಗಿಯ ಅರವತ್ತರಿಂದ ಹೋಗುತ್ತೆ, ಹಾಗಾಗಿ ಅರವತ್ತನ್ನು ಪೇಸ್ಟ್ ಮಾಡ್ಕೊಳ್ಳೋಣ.
ಫಸ್ಟ್ ಹೇಳಿ ಆಮೇಲೆ ತಣಕ್ಕೆ ಬರಬೇಕು, ಆಯಿತಾ?
ನೂರ ಇಪ್ಪತ್ತು ಇವಾಗ ಎರಡರ ಮಗ್ಗಿ ಅರವತ್ತರಿಂದ ಹೋಯಿತು. ಈಗ ಅರವತ್ತನ್ನು ಎರಡರ ಮಗ್ಗಿಯಿಂದ ಮತ್ತೆ ಭಾಗಿಸೋಣ.
ಅರವತ್ತನ್ನು ಎರಡರಿಂದ ಭಾಗಿಸಿದಾಗ ಎರಡು ಎರಡು ಮೂವತ್ತಲೇ ಹೋಗುತ್ತೆ. ಹಾಗಾಗಿ ಎರಡನ್ನು ಈ ಕಡೆ ಪೇಸ್ಟ್ ಮಾಡ್ತೀನಿ, ಮೂವತ್ತನ್ನು ಆ ಸೈಡ್ ಪೇಸ್ಟ್ ಮಾಡ್ತೀನಿ ಅಂತ ನಾನು ಹೇಳಬೇಕು.
ಈಗ ಎರಡು ಅರವತ್ತು ಎರಡರ ಮಗ್ಗಿಯ ಮೂವತ್ತರಿಂದ ಹೋಗುತ್ತೆ, ಮೂವತ್ತನ್ನು ಪೇಸ್ಟ್ ಮಾಡ್ಕೊಳ್ಳಿ.
ಅರವತ್ತು ಎರಡರ ಮಗ್ಗಿಯ ಮೂವತ್ತರಿಂದ ಹೋಯ್ತು. ಈಗ ಮೂವತ್ತನ್ನು ಎರಡರ ಮಗ್ಗಿಯಿಂದ ಮತ್ತೆ ಬಾಕ್ಸ್ ಮಾಡೋಣ. ಮೂವತ್ತು ಎರಡರ ಮಗ್ಗಿಯಿಂದ ಹದಿನೈದರಿಂದ ಹೋಗುತ್ತೆ. ಈಗ ಹದಿನೈದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಮೂವತ್ತು ಎರಡರ ಮಗ್ಗಿಯಿಂದ ಹದಿನೈದರಿಂದ ಹೋಗುತ್ತೆ. ಹಾಗಾಗಿ ಇಲ್ಲಿ ಹದಿನೈದನ್ನು ಪೇಸ್ಟ್ ಮಾಡಿಕೊಂಡೆ. ಈಗ ಹದಿನೈದನ್ನು ಮತ್ತೆ ಬಾಕ್ಸನ್ನು ಮೂರು ಮಗ್ಗಿಯಿಂದ ಹೋಗುತ್ತೆ. ಮೂರು ಐದಲೇ ಹದಿನೈದು ಆಗುತ್ತೆ. ಹಾಗಾಗಿ ಇಲ್ಲಿ ಐದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ನಾವು ನೂರ ಇಪ್ಪತ್ತರ ಅವಿಭಾಜ್ಯ ಅಪವರ್ತನ ಕಂಡುಹಿಡ್ಕೊಂಡ್ವಿ. ಇದನ್ನ ಬರೆಯೋಣ.
ಇಷ್ಟ ಮಾಡ ಮತ್ತೆ ಒಂದ್ಸಲಿ.
ನೂರ ಇಪ್ಪತ್ತು ಎರಡರ ಮಗ್ಗಿ ಅರವತ್ತರಿಂದ ಹೋಗುತ್ತೆ. ಹಾಗಾಗಿ ಇಲ್ಲಿ ಅರವತ್ತನ್ನು ಬರೆದ್ವಿ. ಆಮೇಲೆ ಅರವತ್ತು ಎರಡು ಎರಡರ ಮಗ್ಗಿಯ ಮೂವತ್ತರಿಂದ ಹೋಯಿತು.
ಅರವತ್ತನ್ನು ಮತ್ತೆ ಭಾಗಿಸಿದಾಗ ಎರಡು ಮೂವತ್ತಲೇ ಹೋಗುತ್ತೆ, ಹಿಂಗೆ ಹೇಳ್ಬೇಕು.
ಅರವತ್ತನ್ನು ಮತ್ತೆ ಭಾಗಿಸಿದಾಗ ಎರಡರ ಮಗ್ಗಿಯ ಮೂವತ್ತರಿಂದ ಹೋಯಿತು. ಮೂವತ್ತನ್ನು ಮತ್ತೆ ಭಾಗಿಸಿದಾಗ ಎರಡರ ಮ ಎರಡರ ಮಗ್ಗಿಯ ಹದಿನೈದರಿಂದ ಹೋಯಿತು. ಹದಿನೈದು ಮೂರು ಐದು ಹದಿನೈದು ಹೋಯಿತು. ಈಗ ಅವಿಭಾಜ್ಯ ಅಪವರ್ತನಗಳು. ನೂರ ಇಪ್ಪತ್ತರ ಅವಿಭಾಜ್ಯ ಅಪವರ್ತನ. ನೂರ ಇಪ್ಪತ್ತರ ಅವಿಭಾಜ್ಯ ಅಪವರ್ತನಗಳು ಎರಡು ಇಂಟು ಎರಡು ಇಂಟು ಎರಡು ಇಂಟು ಮೂರು ಇಂಟು ಐದು. ಇದನ್ನು ನಾವು ಸುಲಭ ರೂಪಕ್ಕೆ ತರೋದಾದರೆ ಎರಡು ಎರಡು ಮೂರು ಸಂಖ್ಯೆ ಇರೋದ್ರಿಂದ ಅದನ್ನು ಮೂ ಎರಡು ಕ್ಯೂಬ್ ಅಂತ ಮಾಡ್ಕೊಳ್ಳೋಣ. ಇವು ಒಂದೊಂದೇ ಸಂಖ್ಯೆ ಇರೋದ್ರಿಂದ ಇವನು ಒಂದೇ ಅಂತ ಬರೋಣ. ಧನ್ಯವಾದ.
ಅದೇನಮ್ಮ ನೂರ ಇಪ್ಪತ್ತರ ಅವಿಭಾಜ್ಯ ಅಪವರ್ತನಗಳು ಎರಡು ಕ್ಯೂಬ್.
ನೂರ ಇಪ್ಪತ್ತರ ಅವಿಭಾಜ್ಯ ಅಪವರ್ತನಗಳು ಎರಡು ಕ್ಯೂಬ್ ಇಂಟು ಮೂರು ಇಂಟು ಐದು.
ಸರಿ,
ಧನ್ಯವಾದ.
ಅಷ್ಟೇ ಅಲ್ವಾ? ಕ್ಲಾಪ್ಸ್ ಹಾಕಿ.
ನನ್ನ ಹೆಸರು ಭೂಮಿಕಾ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈಗ ನಾವು ನೂರ ಇಪ್ಪತ್ತರ ಅವಿಭಾಜ್ಯ ಅಪವರ್ತನವನ್ನು ಕಂಡು ಹಿಡಿಯೋಣ.
ನೂರ ಇಪ್ಪತ್ತನ್ನು ಎರಡರಿಂದ ಭಾಗಿಸ್ಬೇಕು. ಈಗ ಎರಡರಿಂದ ಭಾಗಿಸಿದಾಗ ನಮಗೆ ಅರವತ್ತು ಬರ್ತದೆ. ಮತ್ತೆ ನಾವು ಅರವತ್ತರಿಂದ ಎರಡನ್ನು ಭಾಗಿಸ್ಬೇಕು.
ಹೇಳ್ಕಂತ ಬರೀ ಅಮ್ಮ, ಹೇಳಮ್ಮ ಅದನ್ನ.
ಈಗ ಎರಡರಿಂದ ಭಾಗಿಸಿದ್ರೆ ಮತ್ತೆ ಈಗ ಮೂವತ್ತು ಬರುತ್ತೆ. ಮತ್ತೆ ಎರಡರಿಂದ ಭಾಗಿಸಿದ್ರೆ ಹದಿನೈದು ಬರುತ್ತೆ.
ಇಲ್ಲಿ ಈ ಕಡೆ ಹೇಳ್ಬಿಟ್ಟು ಆಮೇಲೆ ಅದು ಕಮ್ಮಿ ಮಾಡಬೇಕು, ಆಯ್ತಾ?
ಹದಿನೈದರಿಂದ ಮತ್ತೆ ಎರಡನ್ನು ಭಾಗಿಸ್ಬೇಕು, ಮೂರನ್ನು ಭಾಗಿಸ್ಬೇಕು.
ಎರಡರಿಂದ ಹೋಗಲ್ಲ ಕಣಮ್ಮ.
ಈಗ ಮೂರರಿಂದ ಭಾಗಿಸಿದ್ರೆ ಐದು ಬರುತ್ತೆ. ಐದು ಮೂರಲೆ ಹದಿನೈದು.
ಅಪವರ್ತ ಅಲ್ಲೇ ಹೇಳ್ಬಿಡಮ್ಮ. ನೂರಿಪ್ಪತ್ತರ ಅವಿಭಾಜ್ಯ ಅಪವರ್ತನಗಳು ಅಂತ ಹೇಳಿ ಹೇಳು.
ನೂರ ಇಪ್ಪತ್ತರ ಅವಿ ಅವಿಭಾಜ್ಯ ಅಪವರ್ತನಗಳು
ಎರಡು ಇಂಟು
ಎರಡು ಎರಡು ಅರವತ್ತಲೇ ನೂರ ಇಪ್ಪತ್ತು ಬರುತ್ತೆ.
ಅಪವರ್ತನಗಳು ಮಾತ್ರ ಹೇಳಮ್ಮ ಸಾಕು. ಎರಡು ಇಂಟು ಎರಡು ಹಂಗೆ ಹೇಳು.
ಬರುತ್ತೆ.
ಬೇಡ, ಅಲ್ಲೇ ಹೇಳ್ಬಿಡು ಸಾಕು.
ಎರಡು ಇಂಟು ಎರಡು.
ಎರಡು ಇಂಟು ಎರಡು, ಎರಡು ಇಂಟು ಎರಡು, ಎರಡು ಇಂಟು ಮೂರು, ಮೂರು ಇಂಟು ಐದು.
ವಿಭಾಜ್ಯ.
ಇವು ಅವಿಭಾಜ್ಯ ಅಪವರ್ತನಗಳು.
ಅವಿಭಾಜ್ಯ ಅಪವರ್ತನ ಸಾಕು ಬಾ.
ಧನ್ಯವಾದ.